ದೇಶಾದ್ಯಂತ ವಕ್ಫ್ ತಿದ್ದುಪಡಿ ಕಾಯ್ದೆಗೆ ವಿರೋಧ ವ್ಯಕ್ತವಾಗಿದೆ. ಕೆಲವೇ ಕ್ಷಣಗಳಲ್ಲಿ ಸುಪ್ರೀಂ ಕೋರ್ಟ್ನಲ್ಲಿ ಅರ್ಜಿ ವಿಚಾರಣೆ ಕೂಡ ನಡೆಯುತ್ತೆ. ವಕ್ಫ್ ಕಾಯ್ದೆಯನ್ನು ಪ್ರಶ್ನೆ ಮಾಡಿಕೊಂಡು ಇದುವರೆಗೂ 73 ಅರ್ಜಿಗಳನ್ನು ಸಲ್ಲಿಕೆ ಮಾಡಲಾಗಿದೆ. ಯಾರೇನೇ ಪ್ರತಿಭಟನೆ ಮಾಡಲಿ, ಇನ್ನೊಂದು ಹೇಳಲಿ, ಕೂಗಲಿ, ಗಲಾಟೆ ಮಾಡಲಿ, ಅಂತಿಮವಾಗಿ ಈ ವಿಚಾರದಲ್ಲಿ ಎರಡು ದಾರಿಗಳು ಮಾತ್ರ ಉಳ್ಕೊಳ್ಳೋದು. ಒಂದು ವೇಳೆ ಇದನ್ನು ಕೇಂದ್ರ ಮತ್ತೊಮ್ಮೆ ಲೋಕಸಭೆಯಲ್ಲಿ ಇದರ ವಿರುದ್ಧವಾಗಿ ಇಲ್ಲ, ಇದನ್ನು ವಾಪಸ್ ಪಡ್ಕೊಳ್ತಾ ಇದ್ದೀವಿ ಅಂತ ಮಂಡಿಸಿ ಅದನ್ನು ಮತಕ್ಕೆ ಹಾಕಿ ರಾಜ್ಯಸಭೆಯಲ್ಲೂ ಅದು ಅಂಗೀಕಾರ ಆಗಿ ರಾಷ್ಟ್ರಪತಿಗಳು ಸೈನ್ ಮಾಡಿದ್ರೆ ಆಯ್ತಪ್ಪ, ವಕ್ಫ್ ಕಾಯ್ದೆನ ವಾಪಸ್ ತಗೊಂಡ್ರು ಅಂತ ಒಂದು ಬರುತ್ತೆ. ಇನ್ನೊಂದು ಮಾರ್ಗ ಇರೋದು ಎಲ್ರಿಗೂ ಸುಪ್ರೀಂ ಕೋರ್ಟಲ್ಲಿ ಹೋಗೋದು. ಸುಪ್ರೀಂ ಕೋರ್ಟ್ಗೆ ಹೋಗಿರೋ ಸಂಖ್ಯೆ ಎಷ್ಟಿದೆ ಅಂದರೆ 73 ಜನ ಅರ್ಜಿಯನ್ನು ಹಾಕ್ಕೊಂಡಿದ್ದಾರೆ. ತ್ರಿಸದಸ್ಯ ಪೀಠದ ನೇತೃತ್ವದಲ್ಲಿ ಅರ್ಜಿಯ ವಿಚಾರಣೆ ಆಗುತ್ತೆ. ಸುಪ್ರೀಂ ಕೋರ್ಟ್ನ ಮುಖ್ಯ ನ್ಯಾಯಮೂರ್ತಿ ಸಂಜೀವ್ ಖನ್ನಾ, ನ್ಯಾಯಮೂರ್ತಿ PV Sanjay Kumar, KV Viswanathan ಪೀಠ ಇದನ್ನು ವಿಚಾರಣೆ ಮಾಡುತ್ತೆ. ಸಂಸದ ಅಸಾದುದ್ದೀನ್ ಓವೈಸಿ ಸೇರಿ 73 ಅರ್ಜಿಗಳು ಸಲ್ಲಿಸಿದ್ದಾರೆ. ಇಲ್ಲಿ ಮೌಲಾನಾ ಅರ್ಷದ್ ಮದನಿ, ಸಮಸ್ತ ಕೇರಳ ಜಮಿಯತ್ ಉಲೇಮಾ, ಅಂಜುಮ್ ಕದರಿ, ತಯ್ಯಬ್ ಖಾನ್ ಸಲ್ಮಾನಿ, ಮೊಹಮ್ಮದ್ ಶಫಿ, ಮೊಹಮ್ಮದ್ ಫಜಲ್ ಉರ್ ರಹೀಂ, ಡಾಕ್ಟರ್ ಮನೋಜ್ ಕುಮಾರ್ ಝಾ, ಫಯಾಜ್ ಅಹ್ಮದ್, RJD ಸಂಸದರು ಇದಕ್ಕೆ ಅರ್ಜಿಯನ್ನು ಹಾಕೊಂಡಿದ್ದಾರೆ.
waqf bill पर जो पिटीशन है वो 2 बजे के लिए नोटिफाइड हुए ऑनरेबल चीफ जस्टिस की कोर्ट में। 2 बजे वो मैटर सुना जाएगा। उसमें हम जो है 2 लोगों को रिप्रेजेंट कर रहे हैं। हमारी 2 रिटें हैं, एक तैयब अहमद सुलेमानी का है, एक अंजुम कादरी का है। दोनों रिटों पर हमारा आर्गुमेंट इतना सा है कि इसको सबसे पहले नोटिस किया जाए, एडमिट किया जाए। एडमिट करने के बाद इस पर हमने इंटरिम स्टे की मांग किया है। That means कि इम्प्लीमेंटेशन पर स्टे किया जाए।
On behalf of Hindu Sena Chief Mr. Vishnu Gupta, I have filed intervention application in one of the petitions, and in that we have prayed that the
Waqf ತಿದ್ದುಪಡಿ ವಿಧೇಯಕ ಅಂಗೀಕಾರದ ಬೆನ್ನಲ್ಲೇ ಏಕರೂಪ ನಾಗರಿಕ ಸಂಹಿತೆ ಜಾರಿಗೆ ಕೇಂದ್ರ ಒಂದು ಕಡೆ ಸಜ್ಜಾಗ್ತಾ ಇದೆ. ವಕ್ಫ್ ಮಸೂದೆಗೆ JDU, TDP, YSRP, BJP ಬೆಂಬಲವನ್ನು ಕೊಟ್ಟಿವೆ. ಇದರಿಂದ ಪ್ರೇರಿತರಾಗಿ ಕೇಂದ್ರ ಸರ್ಕಾರ UCCಯತ್ತ ಒಂದು ಕಡೆ ಗಮನ ಕೊಡ್ತಾ ಇದೆ. ಇದೀಗ ಹೇಗಿದ್ರೂ ಬೆಂಬಲ ಸಿಗ್ತಾ ಇದೆ ನಮಗೆ, YSRP support ಇದೆ, ತೆಲುಗು ದೇಶಂ ಪಾರ್ಟಿ ಸಪೋರ್ಟ್ ಇದೆ, JDU support ಇದೆ. ಹಾಗಾಗಿ ಇದೇ ಒಂದು ವೇಗದಲ್ಲಿ ಓಘದಲ್ಲಿ ನಾವು ಯಾಕೆ ಏಕರೂಪ ನಾಗರಿಕ ಸಂಹಿತೆ ಇದನ್ನು ಜಾರಿ ತರಬಾರ್ದು, ಎಲ್ಲ ಧರ್ಮಗಳಿಗೂ ಒಂದೇ ನಿಯಮವನ್ನು ತರಬೇಕು ಅನ್ನೋದೇ UCC ವಿಚಾರ. ವಿವಾಹ, ವಿಚ್ಛೇದನ, ಆಸ್ತಿ, ವೈಯಕ್ತಿಕ ವಿಷಯಗಳಲ್ಲಿ ಒಂದೇ ನಿಯಮ ಅನ್ವಯವಾಗಬೇಕು ದೇಶದ ಎಲ್ಲ ನಾಗರಿಕರಿಗೂ. ಈಗಾಗಲೇ ಉತ್ತರಾಖಂಡದಲ್ಲಿ UCC ಜಾರಿಯಾಗಿದೆ. ಉತ್ತರಾಖಂಡ್ ದೇಶದ ಮೊದಲ UCC ಅನುಷ್ಠಾನಿತ ರಾಜ್ಯ ಅದು. BJP ಆಡಳಿತದ ರಾಜ್ಯಗಳಲ್ಲಿ UCC ಜಾರಿ ಮಾಡಬೇಕು ಅಂತ ಚಿಂತನೆ ಆಗ್ತಾ ಇದೆ. ನ್ಯಾಯಮೂರ್ತಿ ದಿನೇಶ್ ಮಹೇಶ್ವರಿ UCC ಕುರಿತು ಸಮಾಲೋಚನೆ ಮಾಡ್ತಾ ಇದ್ದಾರೆ. 23ನೇ ಕಾನೂನು ಆಯೋಗದ ನೇತೃತ್ವದಲ್ಲಿ ಸಮಾಲೋಚನೆ ಆಗ್ತಾ ಇದೆ. ಈ ಕಾನೂನಿನ ಮೂಲಕ ಎಲ್ಲ ಧರ್ಮಗಳ ಮಧ್ಯೆ ಸಮಾನತೆ ತರಬೇಕು. ಆದರೆ UCC ಜಾರಿಗೆ ವಿರೋಧ ಪಕ್ಷಗಳು ವಿರೋಧವನ್ನು ವ್ಯಕ್ತಪಡಿಸ್ತಾ ಇವೆ. UCCಯನ್ನು ಧಾರ್ಮಿಕ ಸ್ವಾತಂತ್ರ್ಯಕ್ಕೆ ಮಾಡುವಂತಹ ಧಕ್ಕೆ ಅಂತ ಟೀಕೆ ಮಾಡ್ತಾ ಇದ್ದಾರೆ. ಜಾತ್ಯತೀತ ರಾಷ್ಟ್ರದಲ್ಲಿ UCC ಜಾರಿ ಮಾಡೋದು ಕೇಂದ್ರಕ್ಕೆ ದೊಡ್ಡ ಸವಾಲು ಕೂಡ ಆಗಿದೆ.